ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಲಿವರ್ ಶುದ್ಧಿ ಮಾಡೋದು. ಲಿವರ್ ಶುದ್ಧಿ ಮಾಡೋದು ಅಂಥದ್ದು ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮಗೆ ಹೇಳ್ತೇನೆ. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನನ್ನ ಹುರುಪು ತುಂಬಬೇಕಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರಾಗ್ಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗ್ಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ, ಲಿವರ್ ಶುದ್ಧೀಕರಣ ಯಾಕೆ ಮಾಡ್ಕೋಬೇಕು ಅಂದ್ರೆ ಕೆಲವು ಈಗ ಎಲ್ಲ ತಿಂತೀವಿ, ಈ ಪಾನಿಪುರಿ, ಮಸಾಲೆ ಪುರಿ, ಪಿಜ್ಜಾ, ಬರ್ಗರ ಅವನ್ನೆಲ್ಲ ತಿಂದು ಲಿವರ್ ಕೆಟ್ಟು ಬಿಟ್ಟಿರ್ತೈತಿ. ಅಲ್ದಾನೆ ಕೆಮಿಕಲ್ಸದ್ದು, ರಾಸಾಯನಿಕ ಕೆಮಿಕಲ್ಸ್ ಅದಾವಲ್ಲ, ಫುಡ್ ಎಲ್ಲ ಏನು ಬೆಳೆದ್ರು ಕೆಮಿಕಲ್ಸ ಬೆಳಿತೀವಿ ನಾವು, ಅದನ್ನು ತಿಂತೀವಿ. ಏನು ರೀ, ಎಣ್ಣೆ ಬಂತು, ಹಾಲು ಬಂತು, ಹಾಲು ಪಾಕೆಟ್ ಹಾಲು ಬಂತಪ್ಪ ಅಂದ್ರೆ ಅಥವಾ ಯಾವುದೇ ಹಾಲು ಬಂತಪ್ಪ ಅಂದ್ರೆ ಈ ಡೇರಿ ಹಾಲು ಮಿಲ್ಕ್ ಬಂತಂತೆ, ಡೇರಿ ಮಿಲ್ಕ್ ಅಂತ ಬರ್ತೈತಲ್ಲ, ಬಂತಪ್ಪ ಅಂದ್ರೆ 22 ಕೆಮಿಕಲ್ಸ್ ಹಾಕ್ತಾರೆ. ಏನು ರೀ, ಹಂಗೆ ಹಾಕ್ಕೊಂಡು ಬರ್ತೈತೆ ಅದು. ಆನಂತರ ಎಣ್ಣೆ ತಿಂತೀವಲ್ಲ ನಾವು, ಅದು ಎಣ್ಣೆ ಅದು ಒಂದು ರೀತಿ ಕೆಮಿಕಲ್ಸ್, ಸಿಕ್ಕಾಪಟ್ಟೆ ಕೆಮಿಕಲ್ಸ್ ಬರ್ತೈತಿ. ಬೆಳಗ್ಗೆ ಅವನ್ನೆಲ್ಲ ತಿಂದ್ರೆ ನಮ್ಮ ಈ ಖಾರ ಪುಡಿ ಒಳಗೆ ಸುಡಾನ್ ಅಂತ ಹಾಕ್ತಾರೆ. ಡೈರೆಕ್ಟ್ ಇದನ್ನು ಏನು ಲಿವರ್ನ ಹಾಳು ಡ್ಯಾಮೇಜ್ ಮಾಡುತ್ತೆ. ಕಲರ್ ಬರ್ಬೇಕಂತೇಳಿ ಹಾಕ್ತಾರೆ. ಯಾಕಂದ್ರೆ ಆ ಗಿಡನ ಕೋದಾಕ್ತಿರ್ತಾರೆ, ಮೆಣ್ಸಿನ್ಕಾಯಿ ಗಿಡನ ತುಂಬು ಪಂಪು ಏನೂ ಬಿದ್ದು ನೋಡೋಂಗಿಲ್ಲ, ಗಿಡನ ಓದ್ಬಿಡೋದು, ಕೋದು ಅದು ಮಿಷನಿಗೆ ಹಾಕಿ ಪೌಡರ್ ಮಾಡಿಬಿಡ್ತಾರೆ. ಅದು ಕಲರ್ ಬರ್ಬೇಕಲ್ಲ, ಅದಕ್ಕೆ ಏನು ಮಾಡ್ತಾರೆ, ಸುಡಾನ್ ಅಂತ ಹಾಕ್ತಾರೆ, ಕೆಮಿಕಲ್ಸ್ ಅದು. ಆ ಸುಡಾನ್ ಹಾಕಿ ಸ್ವಲ್ಪ ಹಾಕಿಬಿಟ್ರೆ ಸಾಕು, ಕಲರ್ ಬಂದ್ಬಿಡ್ತೈತೆ ನಿಮ್ಗೆ, ಅದ್ಭುತ ಕಲರ್ ಬರ್ತೈತೆ. ಕೈಗೆಲ್ಲ ಹತ್ತುತ್ತದು. ಫಂಕ್ಷನ್ ಗಿಂಕ್ಷನ್ಗೆ ಹೋಗಿ ಊಟ ಮಾಡ್ರಿ ನೋಡಿ, ಕೈಗೆಲ್ಲ ಹತ್ತಿರ್ತೈತಿ, ಅಷ್ಟು ಕಲರ್ ಬರ್ತೈತಿ, ಅದ್ಭುತ ಕಲರ್ ಬರ್ತೈತಿ. ಅದಕ್ಕೆ ಲಿವರ್ ಡ್ಯಾಮೇಜ್ ಆಗಿಬಿಡ್ತೈತಿ. ನೀವು ಡ್ರಿಂಕ್ಸ ಮಾಡಬೇಕು, ಮಾಡಿದ್ರೆ ಹೋಗುತ್ತೆ ಲಿವರ್ ಹೋಗುತ್ತೆ, ಹಂಗೆ ಎಲ್ಲ ತಪ್ಪು, ಅದು ತಪ್ಪು ಕಲ್ಪನೆ ಅದು. ಯಾಕಂದ್ರೆ ಕೆಲವ್ರಿಗೆ ವೀಕ್ ಇರ್ತೈತೆ ಅದು ಲಿವರ್ ವೀಕ್, ಯಾವ ಪಾರ್ಟ್ ಇರ್ತೈತಿ ನಮ್ಮ ದೇಹದೊಳಗೆ ಆ ಪಾರ್ಟಿಗೆ ಅಟ್ಯಾಕ್ ಆಗಿಬಿಡ್ತೈತಿ. ಜೆಡ್ ಯಾವ ಜೆಡ್ ಇರ್ತೈತಿ ಅದು ಅಟ್ಯಾಕ್ ಆಗ್ಬೇಕಂದ್ರೆ ಅಟ್ಯಾಕ್ ಆಗಿಬಿಡ್ತೈತಿ. ಅಂಥದ್ದು ಯಾವ ಪಾರ್ಟ್ ಅಂದ್ರೆ ಇದ್ರಾಗ ಲಿವರ್ ನಮಗೆ ಭಾಳ ಪ್ರಾಬ್ಲಮ್ ಇರ್ತೈತಿ. ಅದಕ್ಕೆ ಆ ವೀಕ್ ಇರ್ತೈತಿ, ಅದಕ್ಕೆ ಲಿವರ್ಗೆ ಪ್ರಾಬ್ಲಮ್ ಮಾಡುತ್ತೆ. ಅದಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ ಮನೆ ಮದ್ದು, ಒಳ್ಳೆ ಮನೆ ಮದ್ದು ಹೇಳ್ತೀನಿ ನಿಮಗೆ, ಅಗದಿ ಮನ್ಯಾಗ ಮಾಡ್ಕೋಬೇಕು ನೀವು. ಹೇಳಿದ ತಕ್ಷಣ ನೀವು ಅಂತೀರಿ, ಅಜ್ಜ ಇಷ್ಟು ಸರಳ ಇರುತ್ತೆ ಇದನ್ನು ಲಿವರ್ ಮಾಡ್ಕೊಂಡು ಸ್ವಚ್ಛ ಮಾಡ್ಕೊಳೋದು ಅಂತೀರಿ ನೀವು. ಆದರೆ ಇದನ್ನು ಔಷಧನ ಕನಿಷ್ಠ 7 ದಿನ ಮಾಡ್ಬೇಕು ನೀವು. ಒಂದಿನ ಬೆಳಗ್ಗೆ ಕುಡಿದು ರಾತ್ರಿ ಅದು ಕೂಡ ಫೋನ್ ಮಾಡಿ ಎದ್ದ ಇನ್ನು ಕುಡ್ದೀವಿ, ಬರೋಬ್ಬರಿ ಆಗಿಲ್ಲ ಅದು, ಕೆಲಸ ಆಗಿಲ್ಲ ಅದು ಅನ್ಬೇಡ್ರಿ. ದಯವಿಟ್ಟು 7 ದಿನ ಕುಡಿಬೇಕು. ಏನ್ರಿ, ಏನಂದ್ರೆ ಕೊತ್ತಂಬರಿ ಸೊಪ್ಪು ನಿಮಗೆ ಸಿಕ್ಕ ಸಿಗ್ತೈತಿ. ಕೊತ್ತಂಬರಿ ಸೊಪ್ಪು, ಪುದೀನ ಸಿಕ್ಕ ಸಿಗ್ತೈತಿ. ಎಲ್ಲಿ ಮಾರ್ಕೆಟ್ ತಂದಿರ್ತಾರೆ ಮನ್ಯಾಗ. ಆನಂತರ ತುಳಸಿ, ಇವನ್ನ ಮಿಕ್ಸಿಗೆ ಹಾಕಿ ಜ್ಯೂಸ್ ಮಾಡ್ಬೇಕು. ಒಂದು ಗ್ಲಾಸ್ ಜ್ಯೂಸ್ ಮಾಡಿ ಸೇವಿಸ್ಬೇಕು. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಸೇವಿಸ್ಬೇಕು. ಕನಿಷ್ಠ 7 ದಿನ ಮಾಡ್ಬೇಕು. ಏನು ನೀವು ರಾತ್ರಿ ಸೇವಿಸಿದ್ರು ಅಡ್ಡಿ ಇಲ್ಲ, ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಏನು ಇದರಿಂದ ಯಾವುದೇ ಅಡ್ಡ ಪರಿಣಾಮ, ನೋ ಸೈಡ್ ಎಫೆಕ್ಟ್ ಅಂತಾರಲ್ಲ ಹಂಗೆ, ನೋ ಸೈಡ್ ಎಫೆಕ್ಟ್. ಯಾಕಂದ್ರೆ ಕೊತ್ತಂಬರಿ ತಿಂತೀರಿ, ಪುದೀನ ತಿಂತೀರಿ, ತುಳಸಿ ತಿಂತೀರಿ, ಹೌದಲ್ಲ? ಅದ್ಭುತವಾದಂಥವು. ಇವನ್ನ ಜ್ಯೂಸ್ ಮಾಡಿಕೊಂಡು ಅದು ಸ್ವರಸ ತೆಗೆದ್ರು ಜ್ಯೂಸ್ ಮಾಡಿಕೊಂಡು ಕುಡಿದ್ರೂ ಲೇಟ್ ಆಗುತ್ತೆ. ಅದು ಸ್ವರಸ ಅದು ಭಾಳ ಇದಾಗುತ್ತೆ. ಅದು ಸ್ವರಸ ತೆಗಿಯೋಷ್ಟು ಇರೋದಿಲ್ಲ. ಅದು ಕೊತ್ತಂಬರಿನ ಸಣ್ಣಗೆ ಸ್ವಚ್ಛ ಮಾಡಿ ಸಣ್ಣ ಹೆಚ್ಚಿ ಹಾಕಿರಿ. ಅದು ನೀವೇ ಬೆಳೆದ್ರೂ ವಿದೌಟ್ ಕೆಮಿಕಲ್ಸ್ ಬೆಳೆದು ಬೆಳೆದು ತಿಂದ್ರಂದ್ರೆ ಭಾಳ ಒಳ್ಳೆಯದು ಅದು. ಏನು ರೀ, ಅದನ್ನು ಜ್ಯೂಸ್ ಮಾಡ್ಬೇಕು. ಇದಕ್ಕಂತೂ ತುಳಸಿಗಂತೂ ಕೆಮಿಕಲ್ಸ್ ಹಾಕೋದಿಲ್ಲ ಅಂತ ನಾನು ತಿಳ್ಕೊಂಡೀನಿ. ಮತ್ತು ಹಾಕಿದ್ರೆ ಈಗ ಬೆಳೆಸ್ಬೇಕಂದ್ರೆ ಹಾಕ್ತಾರೆ ಕೆಲವ್ರು, ಕಮರ್ಷಿಯಲ್ ಮಾಡ್ಬೇಕಂದ್ರೆ ಅಂಥವ್ರು. ಆ ತುಳಸಿ ಮತ್ತು ಏನು ಪುದೀನ ಸಮ ಪ್ರಮಾಣ ತಗೋ, ಕೊತ್ತಂಬರಿ ಇವು ನಮ್ಮ ಸಮ ಪ್ರಮಾಣ ತೊಗೊಂಡು ಹಾಕಿ ಜ್ಯೂಸ್ ಮಾಡಿರಿ. ಜ್ಯೂಸ್ ಮಾಡ್ಕೊಂಡು ಕುಡೀರಿ. 7 ದಿನ ಕುಡಿಬೇಕು, ಮಿನಿಮಮ್ 7 ದಿನ ಕುಡಿಬೇಕು. 7 ಡೇಸ್ ಅಂತಾರಲ್ಲ ಹಂಗೆ ಕುಡಿಬೇಕು. ಏನ್ರಿ, ಇದನ್ನು ಕುಡಿದಂದ್ರೆ ಈ ಹೊಟ್ಟೆ ಸಮಸ್ಯೆ, ಲಿವರ್, ಹೊಟ್ಟೆ ಅಂದರೆ ಲಿವರ್ ಸಮಸ್ಯೆ ದೂರ ಆಗತ್ತೆ. ಏನ್ರಿ, ಹೇಗೆ ಅಂತ ಇದು ಭಾಳ ಇದಕ್ಕಿನ್ನ ಸರಳ ಇದ್ದದ್ದು ಹೇಳೋ ವಿಧಾನ ಅಂತಂದ್ರೆ ಇನ್ನೊಂದು ಹೇಳ್ತೇನೆ. ಸೌತೆಕಾಯಿ ತಿಂದ ತಿಂತೀರಿ ನೀವು. ಸೌತೆಕಾಯಿ, ಈ ನೆಲ್ಲಿಕಾಯಿ, ಕ್ಯಾರೆಟ್, ಕ್ಯಾರೆಟ್ ಅಂದ್ರೆ ಗಜ್ರಿ, ಬೀಟ್ರೂಟ್ ಕೆಂಪು ಗಡ್ಡೆ ಬರ್ತೈತಲ್ಲ ಬೀಟ್ರೂಟ್, ಅದನ್ನು ಜ್ಯೂಸ್ ಮಾಡಬೇಕು. ಏನು ಸೌತೆಕಾಯಿ, ನೆಲ್ಲಿಕಾಯಿ, ಕ್ಯಾರೆಟ್ ಅಂದರೆ ಗಜ್ರಿ, ಬೀಟ್ರೂಟ್, ಇವನ್ನ ನಾಲ್ಕೂ ಸೇರಿಸಿ ಸಮ ಪ್ರಮಾಣ ತೊಗೊಂಡು ನಾಲ್ಕು ಸೇರಿಸಿ ಜ್ಯೂಸ್ ಮಾಡಿಕೊಂಡು ಜ್ಯೂಸ್ ಕುಡಿದ್ಬಿಡ್ರಿ ಬೆಳಗ್ಗೆ ಖಾಲಿ ಹೊಟ್ಟೆ. ಸಾಯಂಕಾಲ ಕುಡಿದ್ರೆ ಬಿಫೋರ್ ಫುಡ್ 1 ಅವರ್ ಮುಂಚಿತ ಕುಡಿಬೇಕು. ಅಥವಾ ಅದನ್ನು ಕುಡಿದು ಮಕ್ಕೊಂಡ್ರೂ ಅಡ್ಡಿ ಇಲ್ಲ, ರಾತ್ರಿ ಊಟ ಬಿಟ್ಟು ಆದ್ರೆ ಮಾಡಿರೋಂತು ಭಾಳ ಅದ್ಭುತವಾಗಿ ಬಂಗಾರ ಆಗತ್ತೆ ಕೆಲಸ ಮಾಡಿ. ಇದ್ರ ಉಪಯೋಗ ತೊಗೋಬೇಕು. ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಒಂದು ವಾರ ಕುಡೀರಿ, ಏನು ಸೈಡ್ ಎಫೆಕ್ಟ್ ಇಲ್ಲ. ಯಾಕಂದ್ರೆ ಗಜ್ರಿ ತಿಂತೀರಿ, ಸೊ ನೆಲ್ಲಿಕಾಯಿ ತಿಂತೀರಿ, ಹೌದಲ್ಲ? ಕ್ಯಾರೆಟ್ ಗಜ್ರಿ ತಿಂತೀರಿ, ಬೀಟ್ರೂಟ್ ತಿಂತೀರಿ, ಇದ್ರ ಜ್ಯೂಸಪ್ಪ. ಕೊತ್ತಂಬರಿ ತಿಂತೀರಿ, ಪುದೀನ ತಿಂತೀರಿ, ತುಳಸಿ ತಿಂತೀರಿ, ಹೌದಾ? ಎಲ್ಲವೂ ತಿನ್ನುವಂಥವು. ಇದನ್ನು ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಅತ್ಯಂತದ ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.